There are no bad comments थे। थे। and हिंदुओं की सरपत्तियां बंदी हैं and over here trolling अलग कर में आ गया हैं, so आगे I feel like alone कड़े मंडवले like चलूँगा and on the other side I think police commissioner तो माता आते हैं, इन police पर आते हैं ना, विष्टु जना वो बंदा इंडिया तो अब अपना idea के team नहीं हैं, हैं ना? हैं ना? ಅಂಗೇ ಇಟ್ಕೊಳ್ ಪರಿವರ್ಗ ಇಲ್ಲ ಸೋ 20 ಜನ ಅರೆಸ್ಟ್ ಆಗಿದ್ದಾರೆ ಇಲ್ಲಿವರೆಗೂ ಅಸೆ 20 ಜನ ಅರೆಸ್ಟ್ ಆಗಿದ್ದಾರೆ ಅಂದ್ರೆ ಅರೆಸ್ಟ್ ಜನರನ್ನು ಅರೆಸ್ಟ್ ಆಗಿದ್ದಾರೆ ಅದೇ ನಾನು ಹೇಳಿದಂಗೆ ಅವರು ಕೂಟ ಮಾಡಿ ಮರಿ ಜಗೀನ್ ಸರ್ ಈ ವಾಮ್ ರೇಣು ಸ್ವಾಮಿ ಕಾಲೇಜ್ ಗೆste ಎಲ್ಲ ಬೆಳವಣಿಗೆ ಆಗಿದೆ ಈಗಲೂ ಕೂಡ ಇನ್ನೊಂದಷ್ಟು ಇದೆ ಅಂತಂತ ಕಣ್ತಾರೆ ಬಟ್ ಅವರು ಏನು ಸಂದೇಶವೋ ಕೊಡ್ತಿದ್ದೆ ಎಲ್ಲಾ ல் கூல இல்ல ಮ್ಯಾಮ್ ರೇಣುಕಾ ಸ್ವಾಮಿ ಸಾವು ನ್ಯಾಯ ಸಿಗಬೇಕು ಅನ್ನೋದು ನಿಮ್ಮ ಆಸೆ ಆಗಿತ್ತು ಈಗ ಈ ಎಲ್ಲ ಬೆಳವಣಿಗೆ ನೋಡಿ ಆ ಕುಟುಂಬದವರು ಕೂಡ ಒಂದಷ್ಟು ಖುಷಿ ಮೇಡಮ್ ನಿನ್ನೆ ಒಂದು ನಿಮ್ಮ ಆಡಿಯೋ ಅನ್ನೋದು ಅದು ಏನ್ ಕ್ಲಾರಿಟಿ ಆಕ್ಚುಲಿ ಅವಾಗಿಂದು ಅಂದ್ರೆ ಈಗ ಅವತ್ತು ದರ್ಶನ್ ಅವರ ವಿಚಾರವಾಗಿ ಮಾತಾಡ್ತೀರಿ ಸ್ನೇಹದ ವಿಚಾರವಾಗಿ ಮಾತಾಡಿದ್ದೀರಿ ಒಳ್ಳೆ ಹೆಸರಿಂದ ಮಾಡ್ಕೊಂಡಿದ್ರು ಸೊ ಆ ಒಂದು ಅವರು ಗ್ರೋತ್ ನೋಡಿ ನನಗೆ ಹೆಮ್ಮೆ ಆಗ್ತಾಯಿತ್ತು ಯಾಕಂದರೆ ಏನು ಇದೆ ಅವರು ಒಂದು ಹುಡುಕೊಂಡು ಹೆಸರು ಮಾಡಿ ಮಟ್ಟಿಗೆ ಬೆಟ್ಟಿದ್ದಾರೆ ಅಂದರೆ ಖುಷಿ ಆಗುತ್ತೆ ಬಟ್ ಇವತ್ತು ನನಗೆ ಈಗ ಆಗದೆ ಹೋಗಿದ್ದಿದ್ರೆ ಇನ್ನೂ ಎಷ್ಟು ಚೆನ್ನಾಗಿರ್ಬೋದಾಗಿತ್ತು ಆದರೆ ಅವ್ರ ಜೀವನ ಹಾಳು ಮಾಡಿಕೊಂಡು ಅಲ್ಲಿ ಅಲ್ಲೇ ನನಗೆ ಈಜಿತ್ತು ವಿಚಾರ ಆಯಿತು ಅಷ್ಟೇ ಬಟ್ ಒಂದು ಸಮಾಜದಲ್ಲಿ ಇದ್ದೀವಿ ನಾವು ಕಾನೂನು ಅಂದರೆ ನಾವೆಲ್ಲರೂ ನಾವು ರೆಸ್ಪೆಕ್ಟ್ ಕೊಡಬೇಕು ಆ್ಯಂಡ್ ಕಾನೂನು ಪ್ರಕಾರ ನಡ್ಕೊಂಡಿದ್ರೆ ನಾವು ಸಮಾಜದಲ್ಲಿ ಒಂದು ಒಳ್ಳೆಯ ಹೆದ್ದಾರಿ ನನ್ನ ನಮ್ಮ ಎಲ್ಲರೂ ಹೋಗ್ಬೋದು ಸೊ ಹಾಗಾಗಿ ಐ ವೆರಿ ಹ್ಯಾಪಿ

ಇವರು ಮಾಡಿದ್ದಾರೆ ಆ್ಯಂಡ್ ರಾಜ್ ಬಿಶಂತಿ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ ಸೊ ಅದರಿಂದ ನಾವು ಎಷ್ಟು ಕಲಿಬೋದು ಯಾಕಂದರೆ ಬಿಗ್ ಬಜೆಟ್ ಬೇಕಾಗಿಲ್ಲ ದೊಡ್ಡ ಹೀರೋಸು ಬೇಕಾಗಿಲ್ಲ ಕಥೆ ಚೆನ್ನಾಗಿದೆ ಜನ ಹೋಗಿ ಸಿನಿಮಾ ನೋಡ್ತಾರೆ ಮೇಡಮ್ ಇನ್ನೊಂದು ಟೆವಿಲ್ ಸಿನಿಮಾ ಕೂಡ ಈಗ ಬಿಗ್ ಬಜೆಟ್ ಸಿನಿಮಾ ಪ್ರೊಡ್ಯೂಸರ್ ದೊಡ್ಡ ಆಗಿರ್ತಾರೆ ಒಬ್ಬ ನಟ ಈಗ ಜೈಲ್ ಹೋಗಿರೋದು ಸಿನಿಮಾ ಇಂಪ್ಯಾಕ್ಟ್ ಆಗುತ್ತೆ ಸಿನಿಮಾ ಇದರಿಂದ ಪ್ರೊಡ್ಯೂಸರ್ ಕಷ್ಟ ಆಗುತ್ತೆ ಅನ್ನೋ ಒಂದು ಆ್ಯಂಗಲ್ ಕೂಡ ಚರ್ಚೆ ಆಗುತ್ತೆ ಇದ್ರ ಬಗ್ಗೆ ಏನಿಲ್ಲ ಅದು ಸರ್ಕಮ್ಸ್ಟ್ಯಾನ್ಷಿಯಲ್ ಅದ್ರ ಬಗ್ಗೆ ನಾವು ಏನು ಹೇಳೋಕ್ಕಾಗುತ್ತೆ ಅದಾಗಿರೋದಾಗಿದೆ ಆ್ಯಂಡ್ ಮೇಡಮ್ ಒಂದು ಸೋಷಿಯಲ್ ಮೀಡಿಯಾದ ಕ್ರಿಯೆ ಬಗ್ಗೆ ನೀವು ಕಂಪ್ಲೇಂಟ್ ಕೊಡ್ತೀನಿ ಇವತ್ತು ದರ್ಶನ್ ಅವರ ಸೋಷಿಯಲ್ ಮೀಡಿಯಾ ಅಂದ್ರೆ ಅಭಿಮಾನಿಗಳಿಗೆ ಸೋಷಿಯಲ್ ಮೀಡಿಯಾ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದು ಕನೆಕ್ಟ್ ಆಗಕ್ಕೆ ವಿಜಯಲಕ್ಷ್ಮಿ ಅವರು ಅವರ ಸೋಷಿಯಲ್ ಮೀಡಿಯಾನ ಹ್ಯಾಂಡಲ್ ಮಾಡ್ತೀನಿ ನಿಮ್ಮ ಥ್ರೂ ಕನೆಕ್ಟ್ ಆಗ್ತೀನಿ ಅಂತ ಅಭಿಮಾನಿಗಳು ಹೇಳ್ತಾ ಇದ್ದಾರೆ ನೀವು ಹೆಂಗೆ ತಗೊಳ್ತೀರಿ ಅಂತ ದರ್ಶನ್ ಅವರ ಸೋಶಿಯಲ್ ಮೀಡಿಯಾನ ವಿಜಯಲಕ್ಷ್ಮಿ ಅವರು ಹ್ಯಾಂಡಲ್ ಮಾಡ್ತಾರೆ ಅಭಿಮಾನಿಗಳಿಗೆ ನಾನು ಕನೆಕ್ಟ್ ಹಾಕ್ತೀನಿ ಅನ್ನುವಂತ ಒಂದು ಬೇರೆ ತರಂದ ಬೆಳವಣಿಗೆ ಮ್ಯಾಮ್ ವಿಜಯಲಕ್ಷ್ಮಿ ಅವರು ಇಂದ ಮುಂದೆ ದರ್ಶನ್ ಅವರ ಸೋಷಿಯಲ್ ಮೀಡಿಯಾವನ್ನ ಹ್ಯಾಂಡಲ್ ಮಾಡ್ತೀನಿ ಅಂತ ಹೇಳಿ ಅಭಿಮಾನಿಗಳಿಗೆ ಸಂದೇಶ ಸಾರಿದ್ದಾರೆ ಅದ್ರ ಬಗ್ಗೆ ನಿಮಗೆ ಏನು ಅನಿಸುತ್ತೆ ಮಾಡಬಾರ್ದು ಅಂತ ಐ ಅವರು ದರ್ಶನ್ ಫ್ಯಾನ್ಸ್ ಅವರು ಏನು ಒಳ್ಳೆ ರೀತಿಯಲ್ಲಿ ಒಳ್ಳೆ ದಾರಿನಲ್ಲಿ ಕರ್ಕೊಂಡು ಹೋಗಿ ಅಂತ ನಾನು ವೆರಿ ಹ್ಯಾಪಿ